So ಈ ಥೀಮ್ ಗೊತ್ತಿರ್ಬೇಕು. ಏನಪ್ಪ ಥೀಮ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ sustainable biofuels that is fueling a greener future. So this is a theme for two thousand twenty four. Government they start investing on agriculture subsidies ಮುಖಾಂತರ ಇರ್ಬೋದು. ಅವಾಗ ಡೆಫಿನೆಟ್ಲಿ ಅಗ್ರಿಕಲ್ಚರ್ ಏನಾಗ್ತದೆ, ಇಂಪೋರ್ಟ್ ಡಿಪೆಂಡೆನ್ಸಿ ಕಮ್ಮಿ ಆಗುತ್ತೆ. ಯಾಕಂದ್ರೆ will going to producing biofuels, ಆಯ್ತಾ? ಸೊ ಅದಕ್ಕೋಸ್ಕರ ಚೂಸ್ ಮಾಡ್ಕೊಂಡಿದ್ದಾರೆ. And coming to third generation ಅಂತ ಬಂದಾಗ especially carbon is neutral, but ಏನ್ ಗೊತ್ತಾ, ಇದನ್ನ ಆಲ್ಗೆಯಿಂದ ಪ್ರೊಡ್ಯೂಸ್ ಮಾಡಬೇಕು ಬೈ ಯೂಸಿಂಗ್ ಮೈಕ್ರೋಬ್ಸ್ ಅನ್ನ ಯೂಸ್ ಮಾಡ್ಕೊಂಡು. ಏನು ಯಾವ್ಯಾವ ಪ್ಲೇಸ್ ಅಲ್ಲಿ ಎಷ್ಟೆಷ್ಟು ಅಮೌಂಟ್ ಇವತ್ತು ಲೈವ್ ಫೀಡ್ ಸ್ಟಾಕ್ ಜನರೇಟ್ ಆಗ್ತಾ ಇದೆ, ಅದರಲ್ಲಿ ಮೊದಲು ಯಾವ್ದು ಫೋಕಸ್ ಮಾಡಬೇಕು, ಇಲ್ಲ ಫುಡ್ ರೆಸಿಡ್ಯೂಸಾ, ಇಲ್ಲ ಅಗ್ರಿಕಲ್ಚರ್ ರೆಸಿಡ್ಯೂಸಾ, ಇಲ್ಲ ಆಲ್ಗೆಯಿಂದ ಮಾಡ್ತಕ್ಕಂಥ ಕೆಲವು ರೆಸಿಡ್ಯೂಸ್, ಆತರ ಇದರಿಂದ ಏನಂತಂದ್ರೆ ಚೂಸ್ ಮಾಡ್ಕೊಳ್ಳಿಕ್ಕೆ. ಓಕೆ, ಬಯೋಫ್ಯೂಯಲ್ಸ್, ಜೈವಿಕ ಇಂಧನಗಳು. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿದೆ, especially we are using organic matter ಅನ್ನ ಯೂಸ್ ಮಾಡ್ಕೊಂಡು ಯಾವ್ದೇ ರೀತಿ ಅಂತ ಒಂದು ಅಗ್ರಿಕಲ್ಚರ್ ವೇಸ್ಟ್ ಇರ್ಬೋದು, ಫುಡ್ ವೇಸ್ಟ್ ಇರ್ಬೋದು, ಇವುಗಳನ್ನ ಯೂಸ್ ಮಾಡ್ಕೊಂಡು ನಾವ್ ಏನ್ ಮಾಡ್ತಾ ಇದ್ವಿ, we are going to producing the biofuels today, ಅಲ್ವಾ? ಸೊ ಅಂತ ಒಂದು because this is very very important for the sake of achieving some goals ಇರ್ಬೋದು. ನಾವ್ ಏನ್ ಇವತ್ತು ಗ್ರೀನರ್ ಎಕನಾಮಿ ಇರ್ಬೋದು, ಅಥವಾ achieving the zero carbon emission by two thousand seventy ಇರ್ಬೋದು, ಕರೆಕ್ಟ್ ಅಲ್ವಾ? ಸೊ ಈ ಎಲ್ಲಾ ಗೋಲ್ಸ್ ಅನ್ನ ನಾವು ಅಚೀವ್ ಮಾಡ್ಲಿಕ್ಕೆ ಸಮ್ ಗ್ಲೋಬಲ್ ಅಜೆಂಡಾಸ್ ಇರ್ಬೋದು, ಅಥವಾ ಇಂಡಿಯನ್ ಟಾರ್ಗೆಟ್ಸ್ ಇರ್ಬೋದು, ಅಥವಾ ಗ್ರೀನರ್ ಎಕನಾಮಿನ ಪ್ರಮೋಟ್ ಮಾಡೋದಿರ್ಬೋದು, ಅಥವಾ promotion of the renewable sources of energy ಇರ್ಬೋದು. ಈ ಎಲ್ಲಾ ಒಂದು ಕಾರಣಗಳಿಗೆ biofuels is very very important. So ಈ ಒಂದು ಬಯೋಫ್ಯೂಲ್ಸ್ ಅನ್ನ ನಾವು ಯಾವುದೇ ರೀತಿಯಂತ ಫುಡ್ ವೇಸ್ಟ್ ಇರ್ಬೋದು ಅಥವಾ ಅಗ್ರಿಕಲ್ಚರ್ ವೇಸ್ಟ್ ಅನ್ನ ಪ್ರೊಡ್ಯೂಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಂಡು will going to producing the different kind of biofuels, first, second, third, fourth ಅಂತ ಬರ್ತಾನೆ, ನಾನು ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಈ ಒಂದು ಬಯೋಫ್ಯೂಲ್ಸ್ ಅನ್ನ ನಾವೇನ್ ಮಾಡ್ತೀವಿ, ವರ್ಲ್ಡ್ ಬಯೋಫ್ಯೂಯಲ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ ಪ್ರತಿ ವರ್ಷ. ಯಾವತ್ತಂದ್ರೆ ಆಗಸ್ಟ್ ಟೆಂತ್. ಪ್ರತಿ ವರ್ಷ ಆಗಸ್ಟ್ ಟೆಂತ್ ಅಲ್ಲಿ ನಾವೇನ್ ಮಾಡ್ತೀವಿ, ವರ್ಲ್ಡ್ ಬಯೋಫ್ಯೂಯಲ್ಸ್ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಸೊ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನಪ್ಪಾ ಅಂತಂದ್ರೆ, ಇದನ್ನ ಕೇಳ್ತಾರೆ ಎಕ್ಸಾಂಪಲ್, ಯಾವ ಒಂದು ದಿನದನ್ನ ನಾವು ವರ್ಲ್ಡ್ ಬಯೋಫ್ಯೂಯಲ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ ಮತ್ತೆ ಇದರ ಥೀಮ್ ಏನು ಅಂತ ಕೇಳ್ತಾರೆ. The theme is sustainable biofuels that is fueling a greener future. So ಈ ಥೀಮ್ ಗೊತ್ತಿರ್ಬೇಕು. ಏನಪ್ಪಾ ಥೀಮ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ sustainable biofuels that is fueling a greener future. So this is a theme for two thousand twenty four. So ಈ ತರ ಬಂದಾಗ ಮುಖ್ಯವಾಗಿ there are different types of ಏನೋ ಬಯೋಫ್ಯೂಲ್ಸ್ ಇದೆ. ಒಂದು ಸಾಲಿಡ್ ಬೇಸ್ಡ್, ಇನ್ನೊಂದು ಲಿಕ್ವಿಡ್ ಬೇಸ್ಡ್, ಇನ್ನೊಂದು ಗ್ಯಾಸಿಯಸ್ ಬೇಸ್ಡ್. ಸಾಲಿಡ್ ಅಂತ ಬಂದಾಗ ವುಡ್ ಇರ್ಬೋದು, ಡ್ರೈಡ್ ಪ್ಲಾಂಟ್ಸ್ ಮೆಟೀರಿಯಲ್ ಇರ್ಬೋದು, ಅಥವಾ ಮೆನೂರ್ ಇರ್ಬೋದು. ಇದನ್ನ ಯೂಸ್ ಮಾಡ್ಕೊಂಡು ನಾವು ಸಾಲಿಡ್ ಬೇಸ್ಡ್ ಬಯೋಫ್ಯೂಲ್ಸ್ ಅನ್ನ ಪ್ರೊಡ್ಯೂಸ್ ಮಾಡ್ತೀವಿ. ಇನ್ನೊಂದು ಲಿಕ್ವಿಡ್ ಅಂತ ಬಂದಾಗ ಎಥನಾಲ್ ಅಂಡ್ ಬಯೋಡೀಸೆಲ್ ಇರ್ಬೋದು. ಅಂಡ್ ಅದೇ ರೀತಿ ಗ್ಯಾಸಸ್ ಅಂತ ಬಂದಾಗ ಗ್ಯಾಸ್ ಅಂತ ಕೇಳಿರ್ಬೋದು, ಬಯೋ ಗ್ಯಾಸ್ ಅಥವಾ ನಾವು ಇವತ್ತೇನು ಗೋಬರ್ ಗ್ಯಾಸ್ ಅಂತ ಯೂಸ್ ಮಾಡ್ತೀವಲ್ವಾ, so that is a example for gaseous form. So these are the different types of ಯಾವ್ದ್ರದ್ದು Biofuels. So next ಬಂದಾಗ ಅನದರ್ ಇಂಪಾರ್ಟೆಂಟ್ ಇದರಲ್ಲಿ ಯಾವ್ದಪ್ಪ ಅಂದ್ರೆ classification of biofuels. So generally ನಾವು ನಾಲ್ಕು ಸ್ಟೇಜಸ್ ಮಾಡ್ತೀವಿ. ಒಂದು first generation, second generation, third generation and fourth generation. So coming to first generation ಅಂತ ಬಂದಾಗ, okay, this is high carbon content ಇರುತ್ತೆ ಫಸ್ಟ್ ಜನರೇಷನ್ ಅಲ್ಲಿ. That is why India is not much focusing on the first generation, because ತುಂಬಾ ಕಾರ್ಬನ್ ಕಂಟೆಂಟ್ ಜಾಸ್ತಿ ಇದೆ. ಬಟ್ ಇಲ್ಲಿ ನಾವು especially we are using sugar, corn ಮತ್ತೆ ಸ್ಟಾರ್ಚ್ ಅನ್ನು ಯೂಸ್ ಮಾಡ್ಕೊಂಡ್ರೆ we can able to produce the first generation biofuel. But major problem ಏನಪ್ಪಾ ಅಂದ್ರೆ ಕಾರ್ಬನ್ ಕಂಟೆಂಟ್ ಜಾಸ್ತಿ ಎಮಿಷನ್ ಆಗುತ್ತೆ. That's why India is not presently focusing on the first generation. But second generation ಅಂತ ಬಂದಾಗ it greenhouse gas content is less than first generation. But ಏನ್ ಗೊತ್ತಾ, ಯಾಕೆ ಸೆಕೆಂಡ್ ಜನರೇಷನ್ ನಾವು ಚೂಸ್ ಮಾಡ್ಕೊಳೋದಂದ್ರೆ the major source ಏನಪ್ಪಾ ಅಂದ್ರೆ ರೈಸ್ ಹಸ್ಕ್ ಇರ್ಬೋದು, ವುಡ್ ಚಿಪ್ಸ್ ಇರ್ಬೋದು. ಯಾಕಂದ್ರೆ ನಮ್ಮ ಒಂದು ಇಂಡಿಯಾದಲ್ಲಿ almost all parts of the India is producing the rice today. That is paddy cultivation ಜಾಸ್ತಿ ಇದೆ ಇಂಡಿಯಾದಲ್ಲಿ, ಕರೆಕ್ಟ್? ಈ ಪ್ಯಾಡಿ ಕಲ್ಟಿವೇಶನ್ ಅಲ್ಲಿ the biggest problem is stubble. ಕೇಳಿದ್ರ ಸ್ಟಬಲ್ ಅಂತ ಅಂದ್ರೆ ಅಲ್ಲಿ ಹುಲ್ಲು ಇದಾಗತ್ತಲ್ಲ ಎಕ್ಸ್ಟ್ರಾ ಬೈ ಪ್ರಾಡಕ್ಟ್, ಅದನ್ನ ಬರ್ನಿಂಗ್ ಮಾಡೋದ್ರಿಂದ ಏನಂತಂದ್ರೆ ತುಂಬಾ ಗ್ರೀನ್ ಹೌಸ್ ಗ್ಯಾಸ್ ಎಮಿಷನ್ ಆಗ್ತಾ, ಪೊಲ್ಯೂಷನ್ ಆಗ್ತಾ ಇದೆ. ಸೊ ಅದನ್ನ ತಡೀಲಿಕ್ಕೆ and also the greenhouse gas content is less compare to first generation. That's why we chosen the target as a second generation. That is, we are by using second generation will going to producing the bioethanol. ಆಯ್ತಾ? ಸೊ ಅದಕ್ಕೋಸ್ಕರ ಚೂಸ್ ಮಾಡ್ಕೊಂಡಿದ್ದಾರೆ. And coming to third generation ಅಂತ ಬಂದಾಗ especially carbon is neutral. But ಏನ್ ಗೊತ್ತಾ, ಇದನ್ನ ಆಲ್ಗೆಯಿಂದ ಪ್ರೊಡ್ಯೂಸ್ ಮಾಡ್ಬೇಕು. ಬೈ ಯೂಸಿಂಗ್ ಮೈಕ್ರೋಬ್ಸ್ ಅನ್ನು ಯೂಸ್ ಮಾಡ್ಕೊಂಡು ಏನು ಪ್ರೊಡ್ಯೂಸ್ ಮಾಡ್ಬೇಕಾಗುತ್ತೆ. ಬಟ್ ಇದು ತುಂಬಾ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಮಾಡ್ಬೇಕಾಗುತ್ತೆ, ತುಂಬಾ ಎಕ್ಸ್ಪೆನ್ಸಿವ್ ಆಗಿರುತ್ತೆ. That's why India is focusing on the next time. So next phase ಅಲ್ಲಿ ಕನ್ಸಿಡರ್ ಮಾಡಿದ್ದಾರೆ ಅದನ್ನ ಡೆವಲಪ್ ಮಾಡ್ಲಿಕ್ಕೆ. ಸೊ ನೆಕ್ಸ್ಟ್ ಬಂದಾಗ ಫೋರ್ತ್ ಜನರೇಷನ್ Biofuels ಅಂತ ಬಂದಾಗ especially we are going to made from the genetically modified crops. Genetically modified crops residues ಅನ್ನು ಬಳಸ್ಕೊಂಡು we are going to producing the fourth generation of biofuels, and this is also have a carbon negative. The emission of the carbon is very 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 minimal. So these are the four types. So ಕೇಳ್ತಾರೆ ಸೆಕೆಂಡ್ ಜನರೇಷನ್ ಯಾಕೆ ಚೂಸ್ ಮಾಡ್ಕೊಂಡಿದ್ದಾರೆ for the production of biofuel instead of carbon negative. ಇಲ್ಲಿದೆ ಇಲ್ಲಿದೆ ನೋಡಿ, ಫಸ್ಟ್ ಥರ್ಡ್ ಮತ್ತೆ ಫೋರ್ತ್ ಸ್ಟೇಜ್ ಅಲ್ಲಿ ಕಾರ್ಬನ್ ನೆಗೆಟಿವ್ ಇದೆ, carbon emission is very very less. ಈ ಒಂದು why we choose on second generation ಅಂತ ಬಂದಾಗ ಏನ್ ಹೇಳ್ಬೋದು, ಏನ್ ಹೇಳ್ ಕೇಳ್ಬೋದು, ಕ್ವಶನ್ ಹೇಳಕ್ಕಾಗಲ್ಲ. ಯಾಕೆ? The major is the stubble, the rice husk ಇದೆಯಲ್ವಾ, that is creates, ಅದನ್ನ ಬರ್ನ್ ಮಾಡೋದು ನಾರ್ಮಲ್ ಆಗಿ ಅದು ಈ ಒಳಗಡೆ ಭೂಮಿಯಲ್ಲಿ ಡಿಕಂಪೋಸ್ ಆಗಲ್ಲ ಕರೆಕ್ಟ್ ಆಗಿ, ಅದನ್ನ ಬರ್ನೇ ಮಾಡ್ಬೇಕು. ಬರ್ನ್ ಮಾಡಿದಾಗ ಏನಂತಂದ್ರೆ ತುಂಬಾ ಗ್ರೀನ್ ಹೌಸ್ ಗ್ಯಾಸ್ ಎಮಿಷನ್ ಆಗುತ್ತೆ. ಸೊ ಅದನ್ನೇ ಆಗಿದಲ್ಲ ಪಂಜಾಬ್ ಮತ್ತೆ ಹರಿಯಾಣದಲ್ಲಿ ಅದೇ ಆಗಿ ಡೆಲ್ಲಿಗೆ ಏರ್ ಪೊಲ್ಯೂಷನ್ ಆಗ್ತಾ ಇರೋದು. So that is the biggest problem. ಅದಕ್ಕೋಸ್ಕರ ಏನ್ ಮಾಡ್ತಾ ಇದ್ದಾರೆ ಇವತ್ತು we have a focusing on the second generation to produce the bioethanol. ಈ ಒಂದು there is a carbon emission content ಇದ್ರೂ we are focusing, ಯಾಕಂದ್ರೆ India is one of the major agriculture based economy. So where the paddy cultivation is very prevalent in India. ತುಂಬಾ ಹೆಚ್ಚಾಗಿ ನಾರ್ತ್ ಮತ್ತೆ ಸೌತ್ ಇಂಡಿಯಾದಲ್ಲಿ ಹೆಚ್ಚಾಗಿ ಭತ್ತ ಬೆಳೆದ್ರಿಂದ the biggest problem is stubble, that is rice husk. So ಅದಕ್ಕೋಸ್ಕರ ನಾವು ಸೆಕೆಂಡ್ ಜನರೇಷನ್ ಗೆ ಫೋಕಸ್ ಮಾಡಿದ್ವಿ. According to the National Biofuel Policy two thousand eighteen ಮುಖಾಂತರ we also producing the biofuels by using first, third and fourth generation in the coming years. Okay, so these are the things. Next next ಬಂದ್ಬಿಟ್ಟು National Biofuel Policy two thousand eighteen. Okay, ಈ ಒಂದು National Bio Policy two thousand eighteen ನ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಒಂದು helping the farmers to get the extra income. So ಯಾವ ರೀತಿ ಅಂತ ಹೇಳ್ತೀರಾ? ಈಗಲೇ ನಾನು ಹೇಳಿದ್ದೆ, ಎಕ್ಸಾಂಪಲ್ ಹೇಳಿದೆ ನಿಮ್ಗೆ ಒಂದು ಎಕ್ಸಾಂಪಲ್. ಫಾರ್ಮರ್ಸ್ಗೆ ಡಬ್ಲಿಂಗ್ ಫಾರ್ಮರ್ಸ್ ಇನ್ಕಮ್ ಮಾಡ ಇದು ಹೆಚ್ಚು ಮಾಡೋದು ಅಂತ ಒಂದು ಆಯ್ತಾ. So according to Ashok Dalwai committee ಅಂತ ಕೇಳಿದ್ರಾ, doubling the farmer incomes by two thousand twenty ಎಷ್ಟು ಹೇಳಿದ್ರು? ಅಶೋಕ್ ದಲ್ವಾಯ್ ಕಮಿಟಿ ಅಂತ ಕೇಳಿದಿರಾ? Did you heard about Ashok Dalwai committee? Okay okay so the main object of the Ashok Dalwai committee is to doubling the farmer incomes. So ಎರಡು ಪಟ್ಟು ಫಾರ್ಮರ್ ಇನ್ಕಮ್ಸ್ ಅನ್ನ ಜಾಸ್ತಿ ಮಾಡಬೇಕು by two thousand twenty two ಅಥವಾ ಟ್ವೆಂಟಿ ತ್ರೀ ಅಂತ ಹೇಳಿದ್ರು, ಬಟ್ it's not achieve ಆಗಿಲ್ಲ. ಯಾಕಂದ್ರೆ because of the Covid ಇಂದ ಯಾಕಂದ್ರೆ ಅಚೀವ್ ಮಾಡಾಗಿಲ್ಲ. ನಾವು they putting for the target for two thousand twenty five, ಆಯ್ತಾ? ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಟಾರ್ಗೆಟ್ ಮಾಡಿದ್ದಾರೆ ಆ ಒಂದು ಫಾರ್ಮರ್ಸ್ ನ ಇನ್ಕಮ್ ಡಬಲ್ ಮಾಡ್ಬೇಕಂತ. So that is one of the major objective of this bio National Biofuel Policy two thousand eighteen. And also boost the agriculture sector. ಯಾವ ರೀತಿ ಯಾವ ರೀತಿ ಬೂಸ್ಟ್ ಆಗುತ್ತೆ agriculture sector National Biofuel Policy ಇಂದ? ಸೊ ನಾನು ಹೇಳಿದೆ ನಿಮ್ಗೆ, ಆ ಒಂದು ಫಸ್ಟ್ ಸೆಕೆಂಡ್ ಜನರೇಷನ್ ಏನೋ ಫ್ಯೂಯಲ್ಸ್ ಅನ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ವಿ, ಅದು ಅಗ್ರಿಕಲ್ಚರ್ ವೇಸ್ಟ್ ಇರುತ್ತೆ. ಅದನ್ನ ಬಳಕೆ ಮಾಡೋದ್ರಿಂದ ಏನಂತಂದ್ರೆ ಡೆಫಿನೆಟ್ಲಿ ಏನಾಗುತ್ತೆ, ವೇಸ್ಟ್ ಕಮ್ಮಿ ಆಗುತ್ತೆ ಮತ್ತೆ ಅಗ್ರಿಕಲ್ಚರ್ ತುಂಬಾ ಜನ ಇನ್ವಾಲ್ವ್ ಆಗ್ತಾರೆ. So that is also and reduce the import dependency. Okay, so ಯಾವಾಗ ಇವಾಗ government they start investing ಅಂತ ಅಗ್ರಿಕಲ್ಚರ್ ಸಬ್ಸಿಡೀಸ್ ಮುಖಾಂತರ ಇರ್ಬೋದು, ಅವಾಗ ಡೆಫಿನೆಟ್ಲಿ ಅಗ್ರಿಕಲ್ಚರ್ ಏನಾಗ್ತದೆ, ಇಂಪೋರ್ಟ್ ಡಿಪೆಂಡೆನ್ಸಿ ಕಮ್ಮಿ ಆಗುತ್ತೆ. ಯಾಕಂದ್ರೆ will going to producing biofuels, so will going to reducing the import dependency and also creating the what opportunities. ಈಗ ಬಯೋಫ್ಯೂಯಲ್ಸ್ ಅನ್ನ ಪ್ರೊಡ್ಯೂಸ್ ಮಾಡ್ಬೇಕಾದ್ರೆ ಪ್ಲಾಂಟ್ಸ್ ಅನ್ನ ಇನ್ಸ್ಟಾಲ್ ಮಾಡ್ಬೇಕಾ? ಆ ಪ್ಲಾಂಟ್ಸ್ ಮಾಡ್ಬೇಕಾದ್ರೆ ವರ್ಕ್ ಸಿಗತ್ತಾ ತುಂಬಾ ತುಂಬಾ ಜನಕ್ಕೆ ಈ ಲೋಕಲ್ ಏರಿಯಾಗಳಲ್ಲಿ? So that is also they will get a employment also, ಉದ್ಯೋಗ ಅವಕಾಶನೂ ಸಿಗುತ್ತೆ ಜನರಿಗೆ, ಅನೇಕ ಜನರಿಗೆ. And also promote environmental friendly fuels, correct ಅಲ್ವಾ? So these are emission of the carbon is very very less. Biofuels ಏನ್ ಪ್ರೊಡ್ಯೂಸ್ ಮಾಡ್ತೀವಿ ಅಂತ ಪ್ರೋಸೆಸ್ ತುಂಬಾನೇ ಕಮ್ಮಿ ಕಾರ್ಬನ್ ಎಮಿಷನ್ ಇರುತ್ತೆ, ಅದರಿಂದ ಇದು ಎಕೋ ಫ್ರೆಂಡ್ಲಿ ಎಕೋ ಫ್ರೆಂಡ್ಲಿ ಆಗಿರುತ್ತೆ. And also converting waste into wealth. ಹೆಂಗೆ? How waste into wealth?
ಯಾವ ರೀತಿ? ಈಗ ಎಕ್ಸಾಂಪಲ್ ಸೆಕೆಂಡ್ ಜನರೇಷನ್ ತಗೊಳ್ಳಿ, where the rice husk is a waste ಅಲ್ವಾ, will going to convert into biofuel, ethanol ಆಗಿ ಕನ್ವರ್ಟ್ ಮಾಡ್ತಾ ಇದೀವಿ. ಅವಾಗ ಏನಂತಂದ್ರೆ ಅದನ್ನ ಮಾರಿದಾಗ ದುಡ್ಡು ಸಿಗತ್ತೆ, ರೈಸ್ ಹಸ್ಕೆ ದುಡ್ಡು ಸಿಗತ್ತೆ. So that is how converting waste into wealth. And also it is also one of the major objective of Swachh Bharat and Make in India. So Make in India ಅಂತಂದ್ರೆ, so by using our own technology will going to producing our own kind of, ಅಂದ್ರೆ ಮೇಕಿಂಗ್ ಏನೋ ಮೇಕಿಂಗ್ ಅವರ್ ಓನ್ ಇಂಡಿಜಿನ ಅಥವಾ ದೇಸಿನೈಸೇಷನ್ or indigenation of the technology and creating a lot of services ಅಂತ. ಸೊ ಅದಿರ್ಬೋದು, ಸ್ವಚ್ಛ ಭಾರತ್ ಅಭಿಯಾನ ಆಗುತ್ತೆ. So will going to cleaning the environment, that means we are making use of the waste things. ಈ ತ್ಯಾಜ್ಯ ವಸ್ತುಗಳನ್ನ ನಾವೇನ್ ಮಾಡೋದು, ಅದನ್ನ ಯೂಸ್ ಮಾಡ್ಕೊಂಡು ಸಮಥಿಂಗ್ ಯೂಸ್ಫುಲ್ ಆಗಿ ಕನ್ವರ್ಟ್ ಮಾಡೋದು. ಸೊ ಇದರಿಂದ ಏನಂತಂದ್ರೆ ಆ ಪರಿಸರ ಕ್ಲೀನ್ ಆಗತ್ತೆ. So that we can achieve these kind of visions of the India. Okay, so that is the main objective of the National Biofuel Policy two thousand eighteen. So ಅದೇ ತರ ಬಂದಾಗ ಈ ಒಂದು ನ್ಯಾಷನಲ್ ಬಯೋಫ್ಯೂಲ್ ಪಾಲಿಸಿನ ಮುಖ್ಯ ಗುಣಲಕ್ಷಣಗಳೇನು, features, very important salient features of the National Biofuel Policy ನಿಮ್ಗೆ ಎಕ್ಸಾಮ್ ಅಲ್ಲಿ ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಒಂದು ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ twenty percent of the bioethanol is blended to petrol ಅಂತ ಕೇಳಿದ್ರ, ಕರೆಕ್ಟ್ ಅಲ್ವಾ? ಟ್ವೆಂಟಿ ಪರ್ಸೆಂಟ್ ಅಷ್ಟು ಎಥನಾಲ್ ಅನ್ನ ಪೆಟ್ರೋಲ್ ಬ್ಲೆಂಡ್ ಮಾಡಬೇಕು. ಅಂಡ್ ಅದೇ ರೀತಿಯಾಗಿ ಫೈವ್ ಪರ್ಸೆಂಟ್ ಅಷ್ಟು ಬ್ಲೆಂಡಿಂಗ್ ಎಥನಾಲ್ ಅನ್ನ ಡೀಸೆಲ್ ಮಾಡಬೇಕು. ಮೊದಲು they put a target of two thousand thirty. ಮೊದಲು ಟೂ ತೌಸಂಡ್ ತರ್ಟಿ ಟಾರ್ಗೆಟ್ ಮಾಡಿದ್ರು, ಈಗ ರೀಸೆಂಟ್ ಆಗಿ ಚೇಂಜ್ ಮಾಡಿದ್ದಾರೆ. ಎಷ್ಟು? Two thousand twenty five. ಇದು ಎಕ್ಸಾಮ್ ಅಲ್ಲಿ ನಿಮ್ಗೆ ಕನ್ಫ್ಯೂಸ್ ಆಗತ್ತೆ. So initially according to one while making the policy, National Biofuel Policy two thousand eighteen, they put a target of two thousand thirty ಮಾಡಿದ್ರು. ಈಗ ರೀಸೆಂಟ್ ಆಗಿ ಅದನ್ನ ಬದಲಾವಣೆ ಮಾಡಿದ್ದಾರೆ. It is two thousand twenty five ಒಳಗಡೆ ಈ ಒಂದು ಗೋಲ್ ಅನ್ನ ಅಚೀವ್ ಮಾಡಬೇಕು ಅನ್ನೋದು ವೆರಿ ಇಂಪಾರ್ಟೆಂಟ್ ಫಸ್ಟ್. ಎರಡನೇದೇನಪ್ಪಾ ಅಂದ್ರೆ ಈ ಒಂದು ಸೆಕೆಂಡ್ ಜನರೇಷನ್ ಬಯೋಫ್ಯೂಲ್ಸ್ ಅನ್ನ, ಬಯೋಫ್ಯೂಲ್ ಪಾಲಿಸಿ ಅದು ಫ್ಯೂಯಲ್ಸ್ ಅನ್ನ ಜನರೇಟ್ ಮಾಡ್ಲಿಕ್ಕೆ Government of India they put investment of five thousand crores. Okay, so ಅದನ್ನ ಸಿಕ್ಸ್ ಇಯರ್ಸ್ ಅಲ್ಲಿ ಪ್ಲಾನ್ ಮಾಡಿದ್ದಾರೆ. Okay, they put a amount of five thousand crores for establishing of bio ethanol bio refineries in different parts of the India. ಆಯ್ತಾ? ಈ ಬಯೋಫ್ಯೂಯಲ್ ಸೆಕೆಂಡ್ ಜನರೇಷನ್ ಬಯೋಫ್ಯೂಲ್ಸ್ ಅನ್ನ ಪ್ರೊಡ್ಯೂಸ್ ಮಾಡ್ಲಿಕ್ಕೆ biofuels refineries in different parts of the India, ಎಲ್ಲೆಲ್ಲಿ ಜಾಸ್ತಿ ಈ ಒಂದು ರೈಸ್ ಹಸ್ಕ್ ಎಲ್ಲ ಸಿಗುತ್ತೋ ಅಲ್ಲಿ ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಸುಮಾರು ಐದು ಸಾವಿರ ಕೋಟಿಯಷ್ಟು ಇನ್ವೆಸ್ಟ್ ಮಾಡಿದ್ರೆ. It is a period for six years. So this is a second important ಏನೋ ಆ ಫ್ಯೂಚರ್. ಅಂಡ್ ಅದೇ ರೀತಿಯಾಗಿ the India also focusing on the second, first, third and fourth generation biofuels also production in the future. Presently they are not focusing, they focusing only in the second generation. And also ನಿಮ್ಗೆ ಕೇಳಿರ್ಬೋದು, ಮೊಲಾಸಿಸ್ ಅಂತ ಕೇಳಿದ್ರಾ?
Sugar molasses ಈ ಮುಖಾಂತರ ಏನಂತಂದ್ರೆ ನಾವು ಏನ್ ಮಾಡ್ತೀವಿ, ಬಯೋ ಎಥೆನಾಲ್ ಪ್ರೊಸೆಸ್ ಅನ್ನ ಪ್ರೊಡ್ಯೂಸ್ ಮಾಡ್ತೀವಿ. ಇದು ದೊಡ್ಡ ಪ್ರೊಸೆಸ್ ಇದೆ, ಬಟ್ ಅಷ್ಟು ಪ್ರೊಸೆಸ್ ನಮ್ ನೆಸೆಸಿಟಿ ಇಲ್ಲ. ಅದ್ರ ಮುಖಾಂತರ ಬಯೋ ಅಂದ್ರೆ ಅಲ್ಲಿ we are going to making use of the sugar cane ಮತ್ತೆ ಶುಗರ್ ಅನ್ನ ಯೂಸ್ ಮಾಡ್ಕೊಂಡು will going to producing the ಏನು ಬಯೋ ಎಥೆನಾಲ್. ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ ಈ ಎಲ್ಲ ಆಗ್ಬೇಕಾದ್ರೆ they are going to developing a national biomass repository ಅನ್ನೋ ಒಂದು ಅಥಾರಿಟಿಯನ್ನ ಡೆವಲಪ್ ಮಾಡ್ತಾ ಇದ್ರೆ, ಇದ್ರ ಮುಖಾಂತರ they going to conducting the ಏನು ಒಂದ್ ಸರ್ವೆ, ಎಷ್ಟು ಬಯೋಮಾಸ್ ನಮ್ಮ ಇಂಡಿಯಾದಲ್ಲಿ ಸಿಗ್ತಾ ಇದೆ, ಅದನ್ನ ಎಷ್ಟು ನಾವು ಕನ್ವರ್ಟ್ ಮಾಡ್ಬೋದು, ಯಾವ ರೀತಿ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದನ್ನ ಏನು ಆ ಒಂದು ಮಾನಿಟರ್ ಮಾಡ್ಲಿಕ್ಕೆ ನ್ಯಾಷನಲ್ ಬಯೋಮಾಸ್ ಈ ಒಂದು ರೆಪಾಸಿಟರಿ ಅನ್ನೋ ಒಂದು ಬಾಡಿಯನ್ನ ಅಥವಾ ಆರ್ಗನೈಸೇಷನ್ ಎಸ್ಟಾಬ್ಲಿಷ್ ಮಾಡಿದ್ರೆ, ಇದ್ರ ಮುಖಾಂತರ ಕಂಪ್ಲೀಟ್ ಬಯೋಮಾಸ್ ಎಷ್ಟಿದೆ ಅದನ್ನ ಎಷ್ಟು ನಾವು ಯುಟಿಲೈಸ್ ಮಾಡ್ಕೋಬಹುದು, ಯಾವ ರೀತಿ ಯುಟಿಲೈಸ್ ಮಾಡ್ಕೊಂಡ್ರೆ ನಾವು ಬಯೋಫ್ಯೂಲ್ಸ್ ಅನ್ನ ಪ್ರೊಡ್ಯೂಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೆಲ್ಪ್ ಆಗುತ್ತೆ ಸರ್ವೆ ಮಾಡ್ಲಿಕ್ಕೆ. ಅಂಡ್ ಅದೇ ರೀತಿಯಾಗಿ these biodiesel production to the ಇದು encouraged from the non edible and use as a cooking oil. ಇವತ್ತೇನ್ ಮಾಡ್ತಾ ಇದೀವಿ ನಾವು, ಈ ಒಂದು ನೀವು ಕೇಳಿರ್ಬೋದು ಗೋಬರ್ ಗ್ಯಾಸ್ ಅಂತ ಕೇಳಿರ್ಬೋದು, ಗ್ಯಾಸ್ ಅಂತ ಕೇಳಿರ್ಬೋದು. We are using as a alternative to cooking oil ಇವತ್ತು. ಯಾಕಂದ್ರೆ ನಾವು ಮೊದಲೇ ಫೈರ್ ವುಡ್ ಅನ್ನ ಯೂಸ್ ಮಾಡ್ತಾ ಇದ್ವಿ. ಇದರಿಂದ ಏನಂತಂದ್ರೆ ಗ್ರೀನ್ ಹೌಸ್ ಗ್ಯಾಸ್ ಎಮಿಷನ್ ಆಗ್ತಾ ಇದೆ, ಎನ್ವೈರನ್ಮೆಂಟಲ್ ಪೊಲ್ಯೂಷನ್ಸ್ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ನಾವ್ ಏನ್ ಮಾಡ್ತೇವೆ ಅಂದ್ರೆ ಈ ಒಂದು ಕುಕಿಂಗ್ ಆಯಿಲ್ ಅನ್ನ ಇವತ್ತು ನಾವ್ ಏನಂತಂದ್ರೆ ಬಯೋಫ್ಯೂಯಲ್ಸ್ ಅನ್ನ ಯೂಸ್ ಮಾಡ್ತಾ ಇದೀವಿ, ಆಯ್ತಾ. And also trust on the research and development and demonstration in the field of biofuel feedstock, very important. ನೋಡಿ ಇವತ್ತು ಯಾವ್ಯಾವ ಪ್ಲೇಸ್ ಅಲ್ಲಿ ಎಷ್ಟೆಷ್ಟು ಅಮೌಂಟ್ ಇವತ್ತು ಲೈವ್ ಫೀಡ್ ಸ್ಟಾಕ್ ಜನರೇಟ್ ಆಗ್ತಾ ಇದೆ, ಅದರಲ್ಲಿ ಮೊದಲು ಯಾವ್ದು ಫೋಕಸ್ ಮಾಡ್ಬೇಕು, ಇಲ್ಲ ಫುಡ್ ರೆಸಿಡ್ಯೂಸ, ಇಲ್ಲ ಅಗ್ರಿಕಲ್ಚರ್ ರೆಸಿಡ್ಯೂಸ, ಇಲ್ಲ ಆಲ್ಗೆಯಿಂದ ಮಾಡ್ತಕ್ಕಂಥ ಕೆಲವು ರೆಸಿಡ್ಯೂಸ್, ಆತರ ಇದರಿಂದ ಏನಂತಂದ್ರೆ ಚೂಸ್ ಮಾಡ್ಕೊಳ್ಳಿಕ್ಕೆ ರಿಸರ್ಚ್ ಮಾಡ್ತಾ ಇದ್ದಾರೆ. ಈ ರಿಸರ್ಚ್ ಇಂದ ನಮ್ಗೆ ಫಸ್ಟ್ ಜನರೇಷನ್ ಅಲ್ಲಿ ಎಷ್ಟು ಕ್ವಾಂಟಿಟಿ ಸಿಗ್ತಾ ಇದೆ ಬಯೋಮಾಸು, ಸೆಕೆಂಡ್ ಜನರೇಷನ್ ಅಲ್ಲಿ ಯಾ ಎಷ್ಟು ಕ್ವಾಂಟಿಟಿ ಸಿಗ್ತಾ ಇದೆ, ಥರ್ಡ್ ಮತ್ತೆ ಫೋರ್ತ್ ಜನರೇಷನ್ ಅಲ್ಲಿ ಯಾವ ತರ ಯೂಸ್ ಮಾಡ್ಕೋಬಹುದು ಅನ್ನೋದು ನಮ್ಗೆ ಈ ರಿಸರ್ಚ್ ಮಾಡೋದ್ರಿಂದ ಗೊತ್ತಾಗುತ್ತೆ. ಅದರಿಂದ research and development we have to focus on all biomass for the better production of the biofuels ಅಂತ ರಿಸರ್ಚ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. And also setting of the national biofuel coordination committee, ಆಯ್ತಾ. ನೋಡಿ ಯಾವುದೇ ಒಂದು ಇನಿಷಿಯೇಟಿವ್ ಮಾಡ್ಬೇಕಾದ್ರೆ ಒಂದು ಕಮಿಟಿ ಅಂತ ಇರ್ಬೇಕಾಗತ್ತೆ, that is called as national biofuel coordination committee. ಈ ಕಮಿಟಿ ಮುಖಾಂತರ ಕೆಲವು ಡಿಸಿಷನ್ಸ್ ಅನ್ನು ತಗೊಂತಾರೆ, ಕೆಲವು ಫಂಡ್ಸ್ ಪ್ರಪೋಸಲ್ಸ್ ಅನ್ನ ಕೊಡ್ತಾರೆ ಗವರ್ಮೆಂಟ್ ಗೆ, ಆಯ್ತಾ. ಅಂಡ್ ಆಲ್ಸೋ ಯಾವ ರೀತಿ ಮಾಡ್ಬೇಕು, ಆಯ್ತಾ, ಪ್ರೊಸೀಜರ್ ಯಾವ ತರ ಮಾಡಿದ್ರೆ we can make out the better production of the biofuels ಅನ್ನೋದನ್ನ ಡಿಸೈಡ್ ಮಾಡ್ಲಿಕ್ಕೆ ಈ ಒಂದು ಕಮಿಟಿಯನ್ನ under ministry of petroleum and natural gas under ಅಲ್ಲಿ ಈ ಕಮಿಟಿಯನ್ನ ಫಾರ್ಮೇಶನ್ ಮಾಡಿದ್ದಾರೆ. ಈ ಕಮಿಟಿ ಎಲ್ಲಾ ರೀತಿಯಂತ ಆಕ್ಷನ್ಸ್ ಅನ್ನು ಮತ್ತೆ ಯಾವ ರೀತಿ ಪಾಲಿಸೀಸ್ ಮಾಡ್ಬೇಕು, ಯಾವ ರೀತಿ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ನಮ್ಗೆ ಡೀಟೇಲ್ಸ್ ಅನ್ನ ಕೊಡುತ್ತೆ. So this is the the major features of the national biofuel policy two thousand eighteen, very important ನಮ್ಗೆ. ಎಸ್ಪೆಷಲಿ ಈ ಒಂದು ಈ ಒಂದು point important and this is very important. And ಇದಿರ್ಬೋದು ನೋಡಿ, ಇದು ಡೇಟ್ ಚೇಂಜ್ ಆಗಿದೆ. And this and this is more than sufficient. ಈ ನಾಲ್ಕು ಪಾಯಿಂಟ್ ನಿಮ್ಗೆ ಗೊತ್ತಿದ್ರೆ I think more than sufficient. Okay.